Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್ ಆರ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿ ರಿಲೀಸ್ ಆಗಿರುವಂತದ್ದು. ಹಲವು ಕಸರತ್ತು ಬಳಿಕ ಕೊನೆಗೂ ಪವಿತ್ರ ಬಂಧ ಮುಕ್ತವಾಗಿರುವಂತದ್ದು. ನಟಿ ಪವಿತ್ರಾ ಗೌಡ ಪವ ಪರಪ್ಪನ ಅಗ್ರಹಾರ ಜೈಲಿಂದ ಈಗ ಬಿಡುಗಡೆಯಾಗ್ತಾ ಇದ್ದಾರೆ. ಸುದೀರ್ಘ ಆರು ತಿಂಗಳ ಬಳಿಕ ಕೇಂದ್ರ ಕಾರಾಗೃಹದಿಂದ ಬಿಡುಗಡೆಯ ಭಾಗ್ಯ ದೊರ ದೊರೆತಂತಾಗಿರುವಂತದ್ದು. ಹೈಕೋರ್ಟ್ನಲ್ಲಿ ಜಾಮೀನು ಮಂಜೂರು ಹಿನ್ನೆಲೆ ಪವಿತ್ರಾ ಗೌಡ ಈಗ ಬಿಡುಗಡೆಯಾಗ್ತಾ ಇದ್ದಾರೆ. ಶುಕ್ರವಾರವೇ ಜಾಮೀನು ಮಂಜೂರು ಮಾಡಿತ್ತು ಹೈಕೋರ್ಟ್. ಶ್ಯೂರಿಟಿ ಒದಗಿಸುವಲ್ಲಿ ವಿಳಂಬದ ಹಿನ್ನೆಲೆ ಇನ್ನೂವರೆಗೂ ಬಿಡುಗಡೆಯಾಗಿರಲಿಲ್ಲ. ನಿನ್ನೆ ಸಂಜೆ ತಡವಾಗಿ ಜಾಮೀನು ಶ್ಯೂರಿಟಿಯನ್ನ ವಕೀಲರು ತಲುಪಿಸಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿ ಈಗ ರಿಲೀಸ್ ಆಗ್ತಾ ಇರುವಂತದ್ದು. ಹಲವು ಕಸರತ್ತುಗಳ ಬಳಿಕ ಈಗ ಪವಿತ್ರಾ ಗೌಡ ಕೊನೆಗೂ ಬಂಧ ಮುಕ್ತರಾಗ್ತಾ ಇದ್ದಾರೆ. ನಟಿ ಪವಿತ್ರಾ ಗೌಡ ಸುದೀರ್ಘ ಆರು ತಿಂಗಳ ಬಳಿಕ ಕೇಂದ್ರ ಕಾರಾಗೃಹದಿಂದ ಬಿಡುಗಡೆಯಾಗ್ತಾ ಇದ್ದಾರೆ. ಹೈಕೋರ್ಟ್ನಲ್ಲಿ ಜಾಮೀನು ಮಂಜೂರು ಹಿನ್ನೆಲೆ ಪವಿತ್ರ ಬಿಡುಗಡೆಯಾಗ್ತಾ ಇರುವಂತದ್ದು. ಶುಕ್ರವಾರವೇ ಹೈಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿತ್ತು. ಆದ್ರೆ ಶ್ಯೂರಿಟಿ ಒದಗಿಸುವಲ್ಲಿ ವಿಳಂಬವಾಗಿತ್ತು. ಈ ಹಿನ್ನೆಲೆಯಲ್ಲಿ ಜಾ ಏನು ಬಿಡುಗಡೆಯಾಗಿರ್ಲಿಲ್ಲ. ಈಗ ನಿನ್ನೆ ಸಂಜೆ ತಡವಾಗಿ ಜಾಮೀನು ಶ್ಯೂರಿಟಿ ಸಿಕ್ಕಿರೋದ್ರಿಂದ ಇಂದು ಪರಪ್ಪನ ಅಗ್ರಹಾರ ಜೈಲಾಧಿಕಾರಿಗಳು ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಎಸ್ ಆರ್ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಎ ಒನ್ ಆಗಿರುವಂತಹ ನಟಿ ಪವಿತ್ರಾ ಗೌಡಗೆ ಕೊನೆಗೂ ಬಿಡುಗಡೆಯ ಭಾಗ್ಯ ಸಿಕ್ಕಿರುವಂಥದ್ದು. ಬೇಲ್ ಪಡೆದು ಹೊರಬರುವ ದಿನಕ್ಕಾಗಿ ಕಾಯ್ತಾ ಇರುವಂತಹ ಪವಿತ್ರಾ ಗೌಡಗೆ ಈಗ ಕೊನೆಗೂ ಪರಪ್ಪನ ಅಗ್ರಹಾರ ಜೈಲಿಂದ ಹೊರಗೆ ಬರ್ತಾ ಇದ್ದಾರೆ. ಸ್ವಾಮಿ ಏನು ಪವಿತ್ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಹಾಗೂ ಪವಿತ್ರಾ ಗೌಡಗೆ ಹೈಕೋರ್ಟ್ ಡಿಸೆಂಬರ್ ಮೂರರಂದೇ ಬೇಲ್ ಮಂಜೂರು ಮಾಡಿತ್ತು. ಈ ಹಿನ್ನೆಲೆ ಇಂದು ಪವಿತ್ರಾ ಗೌಡ ಬೆಂಗಳೂರಿನ ಸೆಂಟ್ರಲ್ ಜೈಲಿನಿಂದ ಬಿಡುಗಡೆ ಆಗ್ತಾ ಇದ್ದಾರೆ. ನಟಿ ಹಾಗೂ ದರ್ಶನ್ ಸ್ನೇಹಿತೆ ಪವಿತ್ರಾ ಗೌಡಗೆ ರೇಣುಕಾಸ್ವಾಮಿ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಕ್ಕೆ ಆತನ ಕೊಲೆಯಾಗಿದೆ ಎನ್ನುವುದು ಒಂದು ಪೊಲೀಸ್ ತನಿಖೆಯಲ್ಲಿ ತಿಳಿದು ಬಂದಿತ್ತು. ಒಂದು ಮೆಸೇಜ್ನಿಂದ ಶುರುವಾದಂತಹ ಈ ಒಂದು ಕಥೆ ಸ್ಟಾರ್ ನಟ ದರ್ಶನ್ಗೆ ಜೈಲಿನ ದರ್ಶನವನ್ನ ಮಾಡಿಸಿತ್ತು. ಇನ್ನು ಪವಿತ್ರಾಗೆ ಜೈಲಿನಲ್ಲಿ ನರಕ ನರಕದ ದರ್ಶನ ಕೂಡ ಮಾಡಿಸಿತ್ತು. ಸ್ವಾಮಿಯ ಕೊಲೆಯಲ್ಲಿ ಎ ಒನ್ ಹಾಗೂ ಎ ಟು ಆರೋಪವಾಗಿದ್ದ ಪವಿತ್ರ ಹಾಗೂ ದರ್ಶನ್ ಈ ಇಬ್ಬರಿಗೂ ಈಗ ಜಾಮೀನು ಸಿಕ್ಕಿರುವಂತದ್ದು. ಇದೀಗ ಪವಿತ್ರ ಜೈಲಿಂದ ಹೊರಗಡೆ ಬರ್ತಾ ಇರುವಂತದ್ದು.
ಆರು ತಿಂಗಳ ಬಳಿಕ ಈಗ ಪವಿತ್ರಾ ಗೌಡ ಹೊರಗಡೆ ಬರ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಏಳರಂದು ರೇಣುಕಾಸ್ವಾಮಿ ಕೊಲೆಯಾಗಿತ್ತು. ಕೊಲೆಯಾದ ಮೂರು ದಿನದಲ್ಲಿ ಒಂದೊಂದೇ ಸತ್ಯ ಬಯಲಾಗ್ತಾ ಬಂದಿತ್ತು. ಇನ್ನು ನಟ ದರ್ಶನ್ ಹಾಗೂ ನಟಿ ಪವಿತ್ರಾ ಗೌಡ ಬಂಧನವಾಗಿತ್ತು. ಪೊಲೀಸ್ ಕಸ್ಟಡಿ ಅಂತ್ಯಗೊಂಡ ಬಳಿಕ ಇಬ್ಬರನ್ನ ಕೋರ್ಟ್ ನ್ಯಾಯಾಂಗ ಬಂಧನಕ್ಕೆ ನೀಡಿತ್ತು. ಆರು ತಿಂಗಳಿಂದ ಪರಪ್ಪನ ಅಗ್ರಹಾರದಲ್ಲಿರುವಂತಹ ಪವಿತ್ರಾಗೆ ಇದೀಗ ಹೊರಗಡೆ ಬರುವಂತಹ ಭಾಗ್ಯ ಸಿಕ್ಕಿರುವಂತದ್ದು.
ಪ್ರಕರಣದಲ್ಲಿ ನೀವು ಬುಕ್ ತಗೊಂಬರ್ತೀನಿ. ಮೇಡಮ್, ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್? ಅಂದ್ರೆ ಈ ಕೇಸ್ ಪ್ರಕರಣದಲ್ಲಿ ನೀವು
ಎಸ್ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಎ ಒನ್ ಆಗಿರುವಂತಹ ನಟಿ ಪವಿತ್ರಾ ಗೌಡಗೆ ಕೊನೆಗೂ ಬಿಡುಗಡೆಯ ಭಾಗ್ಯ ಸಿಕ್ಕಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ಚಂದ್ರು ಜಾಯಿನ್ ಆಗಿದ್ದಾರೆ. ಎಸ್ ಚಂದ್ರು, ಇನ್ನ ಏನೀಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿಯಾಗಿರುವಂತಹ ಪವಿತ್ರಾ ಗೌಡ ಅವರಿಗೂ ಕೂಡ ಈಗ ಬೇಲ್ ಸಿಕ್ಕಿ ಈಗ ಅವರು ಹೊರಗಡೆ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ ಒನ್ ಆಗಿರತಕ್ಕಂತ ಏನು ನಟಿ ನಟಿ ಹಾಗೂ ದರ್ಶನ್ ಏನು ನಟ ದರ್ಶನ್ ಅವರ ಏನು ಸ್ನೇಹಿತರಾಗಿದ್ದ ಪವಿತ್ರ ಗೌಡಗೆ ಈಗಾಗಲೇ ಏನು ಆ ಹೈಕೋರ್ಟ್ ಏನೋ ಬೇಲನ್ನ ನೀಡತಕ್ಕಂಥದ್ದು. ಇವತ್ತು ನಾನು ಪರಪ್ಪನಗರದಿಂದ ಏನು ಆ ಏನೋ ಪವಿತ್ರ ಗೌಡರು ರಿಲೀಸ್ ಆಗುವಂತ ಎಲ್ಲ ಏನೋ ಕೆಲವೇ ಗಂಟೆಗಳಲ್ಲಿ ರಿಲೀಸ್ ಆಗುವ ಸಾಧ್ಯತೆಗಳಿದೆ ಅಂತ ಹೇಳಲಾಗಿದೆ ಅಮಿತ್.
ಓಕೆ, ಈಗ ಒಂದು ರೀತಿಯಲ್ಲಿ ಸುದೀರ್ಘವಾಗಿ ಆರು ತಿಂಗಳ ಬಳಿಕ ಪವಿತ್ರ ಗೌಡ ಅವರು ಆಚೆ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತಾ ಹೇಳ್ತೀರಾ?
ಆ ಖಂಡಿತವಾಗ್ಲೂ ಅಮಿತ್, ಈ ಒಂದು ವಿಚಾರದಲ್ಲಿ ಸಾಕಷ್ಟು ತಿಂಗಳಿಂದ ಏನು ಆ ಪವಿತ್ರ ಗೌಡರು ಪವಿತ್ರ ಗೌಡ ಈಗಾಗಲೇ ಏನು ಪರಪ್ಪನಗ್ರಹದಲ್ಲಿ ಏನು ಕಾರಾಗೃಹವಾಸವನ್ನ ಅನುಭವಿಸತಕ್ಕಂಥದ್ದು.
ಹ್ಮ್
ಮತ್ತೆ ನಟ ಏನು ಪವಿತ್ರ ಗೌಡರವರ ಏನು ವಕೀ ಏನು ವಕೀಲರು ಏನಿದ್ರು ಆ ವಕೀಲರು ಏನು ನಟ ಏನು ನಟಿ ಪವಿತ್ರ ಗೌಡ ಪರವಾಗಿ ಒಂದು ಬ್ಯಾಟಿಂಗ್ ಅನ್ನ ಮಾಡಿರ್ತಕ್ಕಂಥದ್ದು. ಏನು ಆ ಏನು ಪವಿತ್ರ ಗೌಡರು ಸಿಂಗಲ್ ಪೇರೆಂಟ್ ಆಗಿರ್ತಾರೆ ಮತ್ತು ಅವರ ಅಪ್ರಾಪ್ತ ಮಗಳಿರ್ತಾರೆ. ಒಂದಷ್ಟು ಸಾಕಷ್ಟು ಒಂದು ಏನೋ ಮಾನವೀಯತೆಯ ಒಂದು ಆಧಾರದ ಮೇಲೆ ಈಗಾಗಲೇ ಏನೋ ಪವಿತ್ರ ಗೌಡರವರಿಗೆ ಒಂದಷ್ಟು ಏನೋ ಬೇಲನ್ನ ನೀಡಿರ್ತಕ್ಕಂಥ ಅಂತ ಹೇಳ್ಬೋದಾಗಿದೆ ಅಮಿತ್.
ಎಸ್, ಇನ್ನು ಏನು ಚಂದ್ರು ಅವರೇ, ಏನು ಈಗ ಒಂದು ಶ್ಯೂರಿಟಿಯ ವಿಚಾರಕ್ಕೆ ಇಷ್ಟೊಂದು ತಡೆಯಾಗಿತ್ತು, ಹಾಗೆ ಇಷ್ಟೊಂದು ಡಿಲೇ ಕೂಡ ಆಗ್ತಾ ಇತ್ತು ಇವರು ಆಚೆ ಬರೋದಕ್ಕೆ. ಈಗ ಯಾರು ಶ್ಯೂರಿಟಿಯನ್ನ ನೀಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಅಮಿತ್, ಈ ಒಂದು ವಿಚಾರದಲ್ಲಿ ಸಾಕಷ್ಟು ಏನೋ ಗೊಂದಲಗಳಿದೆ, ಗೊಂದಲಗಳ ಉಂಟು ಮಾಡಿದೆ ಅಂತಾನೆ ಹೇಳ್ಬೋದಾಗಿದೆ. ಏನೋ ಶ್ಯೂರಿಟಿಯನ್ನ ನೀಡತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ಏನು ನಟಿ ಏನೋ ಮತ್ತು ಏನೋ ದರ್ಶನ್ ಪರ ಏನೋ ದರ್ಶನ್ ಸ್ನೇಹಿತೆ ಆಗಿರ್ತಕ್ಕಂಥ ಪವಿತ್ರ ಗೌಡರು ಚಾಮರಾಜನಗರದ ಒಂದು ಆ ಒಂದು ಅವರ ಏನೋ ಆಸ್ತಿ ಇದೆ, ಆ ಆಸ್ತಿಯನ್ನ ಈಗಾಗಲೇ ನೀಡಿದ್ದಾರೆ ಅನ್ನೋ ಒಂದು ಮಾಹಿತಿ ದೊರಕಿದೆ ಅಂತಾನೆ ಹೇಳ್ಬೋದಾಗಿದೆ ಅಮಿತ್.
ಧನ್ಯವಾದಗಳು ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಎಸ್ ಆರ್ ರೇಣುಕಾ ಸ್ವಾಮಿ ಕೊಲೆ ಕೇಸ್ನ ಎ ಒನ್ ಆಗಿರುವಂತಹ ನಟಿ ಪವಿತ್ರಾ ಗೌಡಗೆ ಕೊನೆಗೂ ಬಿಡುಗಡೆಯ ಭಾಗ್ಯ ಸಿಕ್ಕಿರುವಂತದ್ದು. ಬೇಲ್ ಪಡೆದು ಹೊರಬರುವ ದಿನಕ್ಕಾಗಿ ಕಾಯ್ತಾ ಇದ್ದಂತಹ ಪವಿತ್ರ ಈಗ ಕೊನೆಗೂ ಪರಪ್ಪನ ಅಗ್ರಹಾರ ಜೈಲಿಂದ ಹೊರಗೆ ಬಂದಿದ್ದಾರೆ. ಸ್ವಾಮಿ ಏನು ಸ್ವಾಮಿಯ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಹಾಗೂ ಪವಿತ್ರ ಗೌಡಗೆ ಹೈಕೋರ್ಟ್ ಡಿಸೆಂಬರ್ ಮೂರರಂದೇ ಬೇಲ್ ಮಂಜೂರು ಮಾಡಿತ್ತು. ಈ ಹಿನ್ನೆಲೆ ಇಂದು ಪವಿತ್ರ ಗೌಡ ಬೆಂಗಳೂರಿನ ಸೆಂಟ್ರಲ್ ಜೈಲಿಂದ ಬಿಡುಗಡೆ ಆಗಿದ್ದಾರೆ. ನಟಿ ಹಾಗೂ ದರ್ಶನ್ ಸ್ನೇಹಿತೆ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಕ್ಕೆ ಆತನ ಕೊಲೆಯಾಗಿದೆ ಎನ್ನುವುದ ಎನ್ನುವುದು ಪೊಲೀಸ್ ತನಿಖೆಯಲ್ಲಿ ತಿಳಿದು ಬಂದಿತ್ತು. ಒಂದು ಮೆಸೇಜ್ನಿಂದ ಶುರುವಾದಂತಹ ಈ ಕತೆ ಸ್ಟಾರ್ ನಟ ದರ್ಶನ್ಗೆ ಜೈಲಿನ ದರ್ಶನವನ್ನ ಮಾಡಿಸಿತ್ತು. ಇನ್ನು ಪವಿತ್ರಾಗೆ ಜೈಲಿನಲ್ಲೇ ನರಕವನ್ನ ದರ್ಶನ ಮಾಡಿಸಿತ್ತು. ಸ್ವಾಮಿಯ ಕೊಲೆಯಲ್ಲಿ ಎ ಒನ್ ಹಾಗೂ ಎ ಟೂ ಆಗಿದ್ದ ಪವಿತ್ರ ಹಾಗೂ ದರ್ಶನ್ ಇಬ್ಬರಿಗೂ ಈಗ ಜಾಮೀನು ಸಿಕ್ಕಿರುವಂತದ್ದು. ಇದೀಗ ಪವಿತ್ರ ಜೈಲಿಂದ ಹೊರಗಡೆ ಬಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಏಳರಂದು ರೇಣುಕಾ ಸ್ವಾಮಿ ಕೊಲೆಯಾಗಿತ್ತು. ಕೊಲೆಯಾದ ಮೂರು ದಿನದಲ್ಲಿ ಒಂದೊಂದೇ ಸತ್ಯ ಬಯಲಾಗಿತ್ತು. ಇನ್ನು ನಟ ದರ್ಶನ್ ಹಾಗೂ ನಟಿ ಪವಿತ್ರ ಗೌಡ ಬಂಧನವಾಗಿತ್ತು. ಪೊಲೀಸ್ ಕಸ್ಟಡಿ ಅಂತ್ಯಗೊಂಡ ಬಳಿಕ ಇಬ್ಬರನ್ನ ಕೋರ್ಟ್ ನ್ಯಾಯಾಂಗ ಬಂಧನಕ್ಕೆ ನೀಡಿತ್ತು. ಆರು ತಿಂಗಳಿಂದ ಪರಪ್ಪನ ಅಗ್ರಹಾರದಲ್ಲಿದ್ದಂತಹ ಪವಿತ್ರಾಗೆ ಇದೀಗ ಹೊರಗಡೆ ಬರುವಂತಹ ಭಾಗ್ಯ ಸಿಕ್ಕಿರುವಂತದ್ದು.